Hi hello friends, welcome to Vaishnavi Kitchen Vlogs. Friends, ನಾನು ಹಿಂದಿನ ಲಾಗಲ್ಲಿ ನಿಮಗೆಲ್ಲ ಡೀಟೇಲಾಗಿ ತೋರಿಸಿದ್ದೀನಿ dandeli dandeli ರೆಸಾರ್ಟ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತೋರಿಸಿದ್ದೀನಿ. ನಾವು ಇವತ್ತು ದಾಂಡೇಲಿಗೆ ಹೋಗಿ ವಾಪಸ್ ಬರುವಾಗ ಇಲ್ಲಿ crocodile park ಅಂತ ಇದು ಮೊಸಳೆ ಪಾರ್ಕ್. ದಾಂಡೇಲಿಯೇ ಕರ್ನಾಟಕದ ಅತ್ಯಂತ ಜನಪ್ರಿಯ ಪ್ರವಾಸಿ ಆಕರ್ಷಣೆಯ ಒಂದು ಸ್ಥಳವಾಗಿದೆ ಅಂತ ಹೇಳ್ಬೋದು ಈ ಮೊಸಳೆ ಪಾರ್ಕು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಕಾರ್ ಪಾರ್ಕಿಂಗು ಕೂಡ ಪಕ್ಕದಲ್ಲೇ ಒಂದು ಏನಂದರೆ ಗಾರ್ಡನ್ ಕೂಡ ಇದೆ. ಇದರಿಂದ ಹಾಗೆ ಒಂದು ದೇವಸ್ಥಾನನೂ ಕೂಡ ಇಲ್ಲಿ ಇದೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಇದರ ಲೆಫ್ಟ್ ಸೈಡು ಒಂದು ರೋಡ್ ಇದೆ, ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಇಲ್ಲಿಂದ ನಾವು ಹೋಗಬೇಕಾಗುತ್ತೆ. ಇದು ದಾಂಡೇಲಿಯ ಏನಂದರೆ ಕಾಳಿ ನದಿಯ ದಡದಲ್ಲಿರುತ್ತದೆ. ಇದ್ರ ಬಗ್ಗೆ ನಿಮಗೆ ಆದಷ್ಟು ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ನನಗೆ ಗೊತ್ತಿರೋ ಪ್ರಕಾರ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿಂದ ಹೋದರೆ ಹೀಗೆ ಮುಂದ್ಗಡೆ ಹೋಗಬೇಕು. ಇಲ್ಲಿ ಎಂಟ್ರಿ ಫೀಸ್ ಇರುತ್ತೆ, ಒಬ್ಬರಿಗೆ ಐವತ್ತು ರೂಪಾಯಿ, ಸಣ್ಣ ಮಕ್ಕಳಿಗೆ ಟ್ವೆಂಟಿ ರುಪೀಸ್ ಏನೋ ಇರುತ್ತೆ ಫ್ರೆಂಡ್ಸ್. ಕಾಡು ಪ್ರಾಣಿಗಳನ್ನು ನೋಡುವ ನಿಜವಾದ ಅನುಭವಕ್ಕಾಗಿ ಜನರು ಏನಂದರೆ ದಾಂಡೇಲಿಗೆ ಬರ್ತಾರೆ. ಇಲ್ಲಿ ಏನಂದರೆ ಅನೇಕ ಏನಂದರೆ ಪ್ಲೇಸಸ್ಗಳಿದ್ದಾವೆ, ಅಂದರೆ ನಾವು ಫುಲ್ ಎಂಜಾಯ್ಮೆಂಟ್ ಮಾಡ್ಬೋದು. ಇಲ್ಲಿ ಕಾಳಿ ನದಿಯಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಆಗಲಿ, ಈ ಥರ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಒಂದು ಫುಲ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಅದರಲ್ಲಿ ಇದು ಕೂಡ ನೀವು ಎಂಜಾಯ್ ಮಾಡ್ಬೋದು. ಮಕ್ಕಳನ್ನ ಕರ್ಕೊಂಬಂದರೆ ಅವ್ರಿಗೂ ಕೂಡ ಏನಂದರೆ ಸಾಕಷ್ಟು ಮೊಸಳೆಗಳನ್ನು ಇಲ್ಲಿ ನಾವು ಅವ್ರಿಗೂ ಕೂಡ ತೋರಿಸಿ ತುಂಬ ಖುಷಿ ಆಗ್ತಾರೆ ಅಂತಲೇ ಹೇಳ್ಬೋದು. ಇದು ಕರ್ನಾಟಕದ ಅತ್ಯಂತ ಜನಪ್ರಿಯ ಪ್ರವಾಸಿ ಆಕರ್ಷಣೆಯ ಸ್ಥಳಗಳಲ್ಲಿ ಇದು ಒಂದು ಕೂಡ, ಮೊಸಳೆ ಉದ್ಯಾನವನ ಕೂಡ ಒಂದು. ಈ ದೊಡ್ಡ ಅಪಾಯಕಾರಿ ನೀರಿನ ದೈತ್ಯ ಮೊಸಳೆಗಳನ್ನು ಅನುಭವಿಸಲು ನೀವು ನಿಮ್ಮ ಜೀವಿತಾವಧಿಯಲ್ಲಿ ಒಮ್ಮೆ ಆದರೂ ಭೇಟಿ ನೀಡಿ ಇದನ್ನು ನೋಡಲೇಬೇಕಾದ ಒಂದು ಸ್ಥಳ ಅಂತಲೇ ಹೇಳ್ಬೋದು. ಇದು ಎರಡು ಎಕರೆ ವಿಸ್ತೀರ್ಣದ ಈ ಉದ್ಯಾನವನವು ಕಾಳಿ ನದಿಯ ದಡದಲ್ಲಿ ಅಂದರೆ ಮೂರು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಿಸಲಾಗಿದೆ. ಈ ಉದ್ಯಾನವನದ ನಿರ್ಮಾಣ ಕಾರ್ಯವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಆಗಿದೆ. ಆದರೆ ಸಾಂಕ್ರಾಮಿಕ ರೋಗದಿಂದಾಗಿ ನಿರ್ಮಾಣ ಕಾರ್ಯವು ವಿಳಂಬವಾಯಿತು ಮತ್ತು ಅಂತಿಮವಾಗಿ ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪೂರ್ಣಗೊಂಡಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೊದಲು ಈ ಥರ ಏನೂ ಇರಲಿಲ್ಲ. ನಾವು ಲಾಸ್ಟ್ ಟೈಮ್ ಬಂದಿದ್ವಿ ಎರಡು ಸಾವಿರದ ಹದಿನೆಂಟಕ್ಕೇನೋ ಬಂದಿದ್ವಿ, ಬಟ್ ಈ ಥರ ಇರಲಿಲ್ಲ. ಮೊಸಳೆಗಳು ನೋಡಿ ಇಲ್ಲಿ ದಡದಲ್ಲೇ ನೋಡ್ಬೋದಾಗಿತ್ತು ನಾವು, ಸಾಕಷ್ಟು ಮೊಸಳೆಗಳು. ಇವಾಗ ನೋಡಿ ಈ ಥರ ನಿರ್ಮಾಣ ಮಾಡಿದ್ದಾರೆ, ಈ ಥರ ಎಲ್ಲ ಬ್ರಿಡ್ಜಸ್ ಎಲ್ಲ ಕಟ್ಟಿದ್ದಾರೆ. ನಾವು ಮೇಲ್ಗಡೆ ಎಲ್ಲ ನಿಂತ್ಕೊಂಡು ನೋಡಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ಇಷ್ಟು ಖುಷಿಯಾಯಿತು. ನೀರಲ್ಲಾಗಿರ್ಬೋದು, ಆ ಕಡೆ ದಡದಲ್ಲಾಗಿರ್ಬೋದು, ಸಾಕಷ್ಟು ಮೊಸಳೆಗಳು ಇದ್ವು. ನಿಮಗೂ ಕೂಡ ತೋರಿಸ್ತೀನಿ ನಾನು ನೋಡಿರೋ ದೃಶ್ಯನ ನಿಮಗೂ ಕೂಡ ನಾನು ಆದಷ್ಟು ಝೂಮ್ ಮಾಡಿ ತೋರಿಸ್ತೀನಿ, ನೀವು ಕೂಡ ನೋಡಿ ಎಂಜಾಯ್ಮೆಂಟ್ ಮಾಡಿ. ಆದರೆ dandeliಗೆ ಬಂದರೆ ಇಲ್ಲಿ ಬಂದು ಹೋಗೋದನ್ನು ನೀವು ಮರಿಬೇಡಿ. ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಿ ಝೂಮ್ ಮಾಡಿ, ಅಲ್ಲೇನೂ ಕೂಡ ಒಂದು ಎರಡು ಮೂರು ಮೊಸಳೆಗಳು ಕಾಣ್ತಾ ಇದ್ವು. ತುಂಬ ಚೆನ್ನಾಗಿ ಅನ್ನಿಸ್ತು. ಈ ಮೊಸಳೆಗಳಿಗೆ ಆಹಾರ ಅಂದರೆ ಮೀನುಗಳು. ಹೌದು ಫ್ರೆಂಡ್ಸ್, ಈ ನೀರಲ್ಲಿರೋ ಮೀನುಗಳನ್ನು ತಿಂದು ಬದುಕ್ತವೆ ಅಂತಲೇ ಇಲ್ಲಿಯವರು ಹೇಳ್ತಾರೆ. ಇಲ್ಲಿ ಮೊದಲು ಅಷ್ಟೊಂದು ಮೊಸಳೆಗಳು ಇರಲಿಲ್ಲ, ಆದರೆ ಇವಾಗಿವಾಗಂತೂ ಜಾಸ್ತಿ ಆಗಿದೆ. ಈ ಮೊಸಳೆ ಉದ್ಯಾನವನವು dandeli ಬಸ್ ಸ್ಟ್ಯಾಂಡಿಂದ ಸುಮಾರು ಎರಡೂವರೆ ಕಿಲೋಮೀಟರ್ ದೂರದಲ್ಲಿದೆ. ನಿಮ್ಮಲ್ಲಿ ಪ್ರೈವೇಟ್ ವಾಹನವಿದ್ದರೆ, ಅಂದರೆ ಪ್ರೈವೇಟ್ ಗಾಡಿ ಕಾರ್ ಇದ್ದರೆ ನಾವು ಆರಾಮವಾಗಿ ಹೋಗ್ಬೋದು. ಮತ್ತು ಏನಂದರೆ ಇಲ್ಲಿ ಸಿಟಿ ಬಸ್ಗಳನ್ನು ನಾವು ಸಿಟಿ ಬಸ್ಗಳಿಂದನೂ ಕೂಡ ಹೋಗ್ಬೋದು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಈ ಉದ್ಯಾನವನವನ್ನು, ಈ ಪಾರ್ಕನ್ನು ತಲುಪ್ಬೋದು. ಮತ್ತು ಇಲ್ಲಿ ಹೋದಾಗ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ ಫ್ರೆಂಡ್ಸ್. ಅವು ಯಾವುವೆಂದರೆ, ಈ ಮೊಸಳೆಗೆ ಯಾವುದೇ ತರಹದ ಹೊರಗಿನ ಆಹಾರವನ್ನು ನಾವು ಹಾಕಬಾರ್ದು ಅಥವಾ ಎಸೆಯಬಾರ್ದು. ಮತ್ತು ಮಕ್ಕಳನ್ನು ಕರ್ಕೊಂಡು ಹೋದಾಗ ತುಂಬ ಹುಷಾರಾಗಿ ಇರಬೇಕು. ಯಾವುದೇ ಕಾರಣಕ್ಕೂ ಮಕ್ಕಳನ್ನು ಏನಂದರೆ ಒಬ್ಬರನ್ನೇ ಬಿಡಬಾರ್ದು. ಏನಾದರೂ ಕಾಲು ಜಾರಿ ಏನಾದರೂ ಬಿದ್ದರೆ ತುಂಬ ಪ್ರಾಬ್ಲಮ್ಮು. ಹಾಗಾಗಿ ಮಕ್ಕಳನ್ನು ತುಂಬ ಹುಷಾರಾಗಿ ನೋಡ್ಕೊಳ್ಬೇಕು. ಮತ್ತು ಹೊರಗಿನ ಆಹಾರವನ್ನು ಯಾವುದೇ ಕಾರಣಕ್ಕೂ ಇದಕ್ಕೆ ಎಸೆಯಬಾರ್ದು. ಇಲ್ಲಿ ಝೂಮ್ ಮಾಡಿ ಒಂದು ವಿಡಿಯೋ ಮಾಡಿದ್ದೀನಿ, ನಿಮಗೆಲ್ಲರಿಗೂ ಕಾಣಿಸ್ತಾ ಇರ್ಬೋದು ಮೊಸಳೆಯನ್ನು ನೋಡಿ ಫ್ರೆಂಡ್ಸ್. ನಾವು ಇದೇ ಥರ ಹಲವಾರು ಮೊಸಳೆಗಳನ್ನು ನೋಡ್ಬೋದು ಇಲ್ಲಿ. ತುಂಬ ಚೆನ್ನಾಗಿ ಅನ್ನಿಸ್ತು ಈ ಪ್ಲೇಸಿಗೆ ಬಂದು. ನೀವು ಕೂಡ ಬಂದರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಭೇಟಿ ನೀಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ನೀವೇ ನನ್ನ ವಿಡಿಯೋಸ್ನ ಮೊದಲು ನೋಡ್ಬೋದು. ನೋಡಿ, ತುಂಬ ಹಚ್ಚ ಹಸಿರು ಕಾಡಿನ ನಡುವೆ ಈ ಕಾಳಿ ನದಿಯ ದಡದಲ್ಲಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಇಲ್ಲಿ ಮೀನುಗಳನ್ನು ನೋಡ್ಬೋದು, ಸಾಲು ಸಾಲಾಗಿರುವ ಮೀನುಗಳು. ತುಂಬ ಖುಷಿಯಾಯಿತು ನನಗಂತೂ ಈ ಪ್ಲೇಸಿಗೆ ಬಂದು. ನೀವು ಕೂಡ ಬಂದರೆ ಒಂದ್ಸರಿ ಇಲ್ಲಿ ಬಂದು ವಿಸಿಟ್ ಮಾಡಿಕೊಂಡು ಹೋಗಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.
ಹ್ಮ್ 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 ಹ್ಮ್. ಸರಿ. ಹ್ಮ್ ಹ್ಮ್ ಹ್ಮ್.
ಅರ್ಧ ಹಣ್ಣು ಆಯ್ತು, ಒಂದು ಫುಲ್ ಹಣ್ಣು ಆಯ್ತು.